ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಈ ಥರದ್ದೊಂದು ಬಟ್ಟೆ ಇತ್ತು, ಇದು ಎರಡು ಮೀಟ್ರ್ ಬಟ್ಟೆನ ನಾನು ತೊಗೊಂಡಿದ್ದೀನಿ. ಎರಡು ಮೀಟ್ರ್ ಬಟ್ಟೆಯಲ್ಲಿ ನಾನೊಂದು ಅಂಬ್ರೆಲಾ ಚೂಡಿದಾರ ಹೊಲ್ದೀನಿ. ಇದು ನನ್ನ ಮಗಳಿಗೆ, ಈಗ ಅವಳು ಒಂಬತ್ತು ವರ್ಷ ಒಂಬತ್ತು ವರ್ಷದವರೆಗೆ ಈ ರೀತಿಯಾಗಿ ಹೊಲ್ದಿದ್ದೀನಿ ನೋಡಿ. ಇಲ್ಲಿ ಅಂಬ್ರೆಲಾ ಹೊಲ್ದೈತಿ, ಎರಡು ಮೀಟರ್ನಲ್ಲೇ ಮಾಡಿದ್ದೀನಿ ಇದನ್ನು. ಮತ್ತು ಇದು ಏನೈತಿ ಇಲ್ಲಿ, ಇದನ್ನು ನಾನೇ ಮಾಡಿದ್ದು. ಲೇಸಿಗೆ ಈ ಥರ ಕುಚ್ಚು ಕಟ್ಟಿ ಒಂದು ಗೋಲ್ಡ್ ಬೀಡ್ಸ್ ಹಚ್ಚಿನಿ ನೋಡಿ, ಈ ಥರ ಹಚ್ಚಿದ್ದೀನಿ. ತೋಳು ಬಂದುಬಿಟ್ಟು ಫುಲ್ಲು ಪುಗ್ಗ ಇಟ್ಟಿದ್ದೀನಿ ನೋಡಿ. ಈ ಬಟ್ಟೆ ಇತ್ತು ನಡಕ್ಕೆ ಸ್ವಲ್ಪ ಸ್ವಲ್ಪ ಯಾಕೋ ಸ್ವಲ್ಪ ಕಟ್ಟಾಗಿತ್ತು ಮನೆಯಲ್ಲಿ, ತುಂಬ ದಿನಗಳಾಯಿತು ಇದು ಬಟ್ಟೆ ಇಟ್ಟು. ನಾನು ಇದನ್ನು ಏನಾದರೂ ಮಾಡಬೇಕಲ್ಲ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಒಂದು ಚೂಡಿದಾರ, ಅಂಬ್ರೆಲ ಚೂಡಿದಾರ ಹೊಲಿದ್ರಾಯ್ತು, ಅದ್ರ ಜೊತೆ ಒಂದು ಬ್ಲ್ಯಾಕ್ ಪ್ಯಾಂಟು ಅಥವಾ ಬ್ಲೂ ಕಲರ್ ಪ್ಯಾಂಟು ತಂದುಬಿಟ್ಟು ಹಾಕಿದರೆ ಸೆಟ್ ಆಗುತ್ತೆ ಅಂದ್ಕೊಂಡು ಈ ರೀತಿಯಾಗಿ ಒಂದು ಫ್ರಾಕನ್ನು ಇದೆ ಚೂಡಿದಾರನ ಹೊಲ್ದಿದ್ದೀನಿ. ಹಿಂದ್ಗಡೆ ಕಸಿ ಕಟ್ಟೋದಕ್ಕೂ ಮಾಡಿದ್ದೀನಿ. ಇಲ್ಲಿ ನೆಕ್ ಇವರಿಗೆ ಸ್ವಲ್ಪ ಡೀಪ್ ಇಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹತ್ತೆಗಿಟ್ಟು ಇಲ್ಲಿ ಒಂದು ಹುಕ್ಸ್ ಹಾಕಿದ್ದೀನಿ, ಹಿಕ್ಸ್ ಹುಕ್ಸ್ ಇಟ್ಟಿದ್ದೀನಿ ಹಿಂದ್ಗಡೆ. ಯಾಕಂದ್ರೆ ನಮಗೇನ ನಾವೆಲ್ಲ ಡೀಪಾಗಿ ಉಡ್ತೀವಿ, ಆದರೆ ಸಣ್ಣ ಮಕ್ಕಳು ಡೀಪಾಗಿ ಉಡೋಕ್ಕಾಗಲ್ಲ, ಮಕ್ಕಳು ಉಡೋದಿಲ್ಲ ಡೀಪ್ ಆದರೆ. ಅದಕ್ಕೆ ಒಂದು ಹುಕ್ಸ್ ಇಟ್ಟಿದ್ದೀನಿ ನಾನು. ಇದಕ್ಕೆ ಒಳಗಡೆ ಲೈನಿಂಗು ಒಳಗಡೆ ಒಳಗಡೆ ಅಲ್ವಾ ಕಾಣೋದಿಲ್ಲ ಅಂತೇಳ್ಬಿಟ್ಟು ಈ ರೀತಿ ಬ್ಲೌಸ್ ಪೀಸ್ ಇರುತ್ತಲ್ಲ ಮನೆಯಲ್ಲಿ ವೇಸ್ಟ್ ಆದ ಬ್ಲೌಸ್ ಪೀಸನ್ನು ತೊಗೊಂಡು, ನಾವೇನು ಯೂಸ್ ಮಾಡಲ್ಲ ಬ್ಲೌಸ್ ಪೀಸ್, ಅದನ್ನು ನಾನು ತೊಗೊಂಡು ಒಳಗಡೆ ಹಾಕಿದ್ದೀನಿ. ಅದೇನು ಮೇಲ್ಗಡೆ ಕಾಣೋದಿಲ್ಲ, ಯಾಕಂದರೆ ಇದು ಸ್ವಲ್ಪ ದಪ್ಪ ಐತಿ ಬಟ್ಟೆ, ತೆಳುವಿದ್ರೆ ಕಾಣಿಸುತ್ತೆ, ಆದರೆ ದಪ್ಪ ಐತಲ್ಲ ಹಾಗಾಗಿ ಕಾಣಿಸೋದಿಲ್ಲ ಅಂತ ನಾನು ಯಾವ ಕಲರ್ ಆದರೆ ಏನಂತ ಇದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಳಗಾದರೂ ಅಷ್ಟೇ ಈ ಥರದ್ದು ಬ್ಲೌಸ್ ಪೀಸನ್ನೇ ನಾನು ಒಳಗಡೆ ಲೈನಿಂಗ್ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಹೆಂಗೈತಿ ಇದು ಚೂಡಿದಾರ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಇದೇ ರೀತಿ ಇನ್ನೊಂದು ಸೀರೆ ಐತೆ, ಆ ಸೀರೆ ಒಳಗೂ ಇನ್ನೊಂದು ಇದೇ ಥರ ಏನಾದರೂ ಒಂದು ಲಂಗ ಬ್ಲೌಸು ಅಥವಾ ಈಗ ಹೊಸ್ದಾಗಿ ಸೀರೆ ಟೈಪ್ ಬರುತ್ತಲ್ವ ಆ ಥರ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಹೊಲಿದ ಮೇಲೆ ತೋರಿಸ್ತೀನಿ. ಈಗ ಇದನ್ನು ನನ್ನ ಮಗಳಿಗೆ ಹಾಕ್ಬಿಟ್ಟು ತೋರಿಸೋಣ.
ನೋಡಿ, ಈಗ ನನ್ನ ಮಗಳು ಇದನ್ನು ವೇರ್ ಮಾಡಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಲೂ ಕಲರ್, ರಾಯಲ್ ಬ್ಲೂ, ಭಾಳ ಚೆನ್ನಾಗಿ ಕಾಣಿಸ್ತೈತಿ ಈ ಬ್ಲೂ ಕಲರು. ಎಲ್ರಿಗೂ ಕೂಡ ಇಷ್ಟ ಈ ಬ್ಲೂ ಕಲರ್. ನೋಡಿ, ಇದನ್ನು ಫುಲ್ ಅಂಬ್ರೆಲನೂ ಕೂಡ ನಾವು ಕಟ್ ಮಾಡ್ಬೋದಾಗಿತ್ತು, ಆದರೆ ಬಟ್ಟೆ ಎರಡೇ ಮೀಟ್ರ್ ತೊಗೊಂಡೋರಿ ತೊಗೊಂಡಿದ್ದೀನಿ. ಅದಕ್ಕಾಗಿ ಸ್ವಲ್ಪ ಅಂಬ್ರೆಲ ಬಂದಿದೆ. ಸ್ವಲ್ಪ ಜಾಸ್ತಿ ಬಟ್ಟೆ ಇತ್ತು ಅಂದರೆ ಇನ್ನೂ ಜಾಸ್ತಿ ಫ್ರಿಲ್ಲಾಗಿ ಬರ್ತಿತ್ತು. ಈ ಸದ್ಯಕ್ಕೆ ಇಷ್ಟೇ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗೈತಿ, ನೋಡಿ ಎಷ್ಟು ಚೆನ್ನಾಗಾಗೈತಿ. ಸ್ಕೂ ಸ್ಕೂಲಲ್ಲಿ ಒನ್ ಡೇ ಕಲರ್ ಡ್ರೆಸ್ ಇರುತ್ತಲ್ವ, ಈ ರೀತಿಯಾಗಿ ಹೊಲಿದ್ರೆ ಮಕ್ಕಳಿಗೆ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತಾರೆ. ಅಂಗಡಿಯಿಂದ ಯಾವಾಗಲೂ ಅಂಗಡಿಯಿಂದನೇ ತರೋದು ತರೋದು ಆಗಿರುತ್ತೆ. ಮನೆಯಲ್ಲಿ ವೇ ನಾವು ಬೇಡ, ನಾವು ಯಾವುದಾದ್ರೂ ನಮ್ಮ ಸೀರೆಗಳಿರ್ತಾವಲ್ವ, ನಾವು ತುಂಬ ಸಲ ಆ ಸೀರೆನ ಉಟ್ಟು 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 ಸಾಕಾಗ್ಬಿಡುತ್ತೆ, ಆ ಸೀರೆನ ಬಿಟ್ಟು ಬಿಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಅಂಥ ಸೀರೆಗಳಲ್ಲಿ ಈ ಥರದ್ದು ಒಂದು ಚೂಡಿದಾರು ಅಥವಾ ಫ್ರಾಕು ಹೊಲಿದ್ಬಿಟ್ರೆ ತುಂಬಾ ನೈಸಾಗಿ ಕಾಣಿಸುತ್ತೆ. ಅವರಿಗೆ ಡೈಲಿ ಅವೇ ಡ್ರೆಸ್ ಹಾಕೊಂಡು ಹೋಗೋಕೆ ಬೋರಾಗಿರುತ್ತೆ ಅವರಿಗೂ ಕೂಡ. ಹಳೆ ಸೀರೆಗಳಲ್ಲಿ ಈ ರೀತಿಯಾಗಿ ಹೊಲಿದ್ರೆ ಬುಧವಾರ ಬುಧ ಇದು ನಮ್ಮ ಮಕ್ಕಳು ಬುಧವಾರ ದಿವಸ ಕಲರ್ ಡ್ರೆಸ್ ಐತಿ, ಹಾಗಾಗಿ ಬುಧವಾರ ಈ ರೀತಿ ಕಲರ್ ಡ್ರೆಸ್ಸನ್ನು ವೇರ್ ಮಾಡ್ಕೊಂಡು ಹೋಗ್ತಾರೆ. ನಿಮ್ಮ ಮಕ್ಕಳಿಗೆ ಯಾವ ವಾರ ಕಲರ್ ಡ್ರೆಸ್ ಇರುತ್ತೋ ಈ ರೀತಿ ನಿಮ್ಮ ಸೀರೆಗಳಲ್ಲಿ ಕೂಡ ಈ ರೀತಿ ಸ್ವಲ್ಪ ಚಂದ ಡ್ರೆಸ್ ಹೊಲಿಸ್ರಿ, ಅವರು ಕೂಡ ಹಾಕೊಂಡು ಹೋಗ್ತಾರೆ. ಈಗಿನ ಮಕ್ಕಳಿಗೆ ಈ ರೀತಿ ಫ್ರಾಕ್ ಮತ್ತು ಕೆಳಗಡೆ ಅದ್ರ ಮ್ಯಾಚಿಂಗ್ ಪ್ಯಾಂಟ್ ಇರಬೇಕು, ಅಂದರೆ ವೇರ್ ಮಾಡ್ತಾರೆ. ಇಲ್ಲಿ ಪ್ಯಾಂಟ್ ಇಲ್ಲ ಅಂದರೆ ಯಾವುದೇ ಮಕ್ಕಳು ಕೂಡ ಫ್ರಾಕನ್ನಾಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಯಾವುದು ಹಾಕ್ಕೊಳ್ಳೋದೇ ಇಲ್ಲ. ಅವ್ರಿಗೆ ಮೇನ್ ಪ್ಯಾಂಟ್ ಬೇಕೇ ಬೇಕು. ಹಾಗಾಗಿ ನಾವು ಮನೇಲಿ ಇರ್ತ ಇರುವಂಥ ಬಟ್ಟೆಗೆ ಈ ರೀತಿಯಾಗಿ ಹೊಲಿದ್ಬಿಟ್ಟು ಅಂಗಡೀಲಿ ಒಂದು ಲೆಗಿನ್ ಯಾವುದಾದ್ರೂ ಅದು ಕಲರ್ ಸೂಟ್ ಆಗುವಂಥ ಲೆಗಿನ್ ತಂದುಬಿಟ್ರೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಮ್ಮ ದುಡ್ಡು ಉಳಿತಾಯ ಆದಂಗೆ ಆಗುತ್ತೆ, ನಮ್ಮ ಸೀರೆನೂ ವೇಸ್ಟ್ ಆಗೋದಿಲ್ಲ, ಮರುಬಳಕೆ ಆಗುತ್ತೆ. ಅವ್ರಿಗೂ ಕೂಡ ಒಂದು ಹೊಸ ಡ್ರೆಸ್ ಅಂತೇಳಿ ತುಂಬ ಖುಷಿಯಿಂದ ಆ ಬಟ್ಟೆನ ಹಾಕೊಳ್ತಾರೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವಿಡಿಯೋಸ್ನ ಇದೇ ರೀತಿಯಾಗಿ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಬಾಯ್.